ಹಲೋ ಮಕ್ಕಳೇ, ಇವತ್ತು ಐದನೇ ತರಗತಿಯ ಪದ್ಯ ಎರಡು ಕನ್ನಡ ನುಡಿ ಈ ಪದ್ಯವನ್ನು ಹಾಡ್ತಾ ಇದ್ದೀನಿ. ಇದನ್ನು ಬರೆದವರು ಎ ಕೆ ರಾಮೇಶ್ವರ್. ಮಕ್ಕಳೇ
ಮಕ್ಕಳೇ ಬನ್ನಿರಿ ಮತ್ತೊಂದು ಹೇಳುವ ಚಿತ್ತವನಿಟ್ಟು ಆಲಿಸಿರಿ. ಮಕ್ಕಳೇ ಬನ್ನಿರಿ ಮತ್ತೊಂದು ಹೇಳುವ ಚಿತ್ತವನಿಟ್ಟು ಆಲಿಸಿರಿ.
ಕನ್ನಡ ನುಡಿಯಲಿ ಕನ್ನಡ ಗುಡಿಯಲಿ ಹೃದಯದ ಒಲುಮೆಯು ತುಂಬಿಹುದು. ಕನ್ನಡ ನುಡಿಯಲಿ ಕನ್ನಡ ಗುಡಿಯಲಿ ಹೃದಯದ ಒಲುಮೆಯು ತುಂಬಿಹುದು. ಹಾಲಿನ ತೊರೆಯು ಸಕ್ಕರೆ ಮಳಲು ಜೇನಿನ ಹನಿಯು ಅಲ್ಲಿಹುದು.
ಮಕ್ಕಳೇ ಬನ್ನಿರಿ ಮತ್ತೊಂದು ಹೇಳುವ ಚಿತ್ತವನಿಟ್ಟು ಆಲಿಸಿರಿ. ಮಕ್ಕಳೇ ಬನ್ನಿರಿ ಮತ್ತೊಂದು ಹೇಳುವ ಚಿತ್ತವನಿಟ್ಟು ಆಲಿಸಿರಿ.
ಪುಣ್ಯಕೋಟಿಯ ಬದುಕಿನ ಚರಿತೆಯು ಜನಪದದಲ್ಲಿ ಮೂಡಿಹುದು. ಪುಣ್ಯಕೋಟಿಯ ಬದುಕಿನ ಚರಿತೆಯು ಜನಪದದಲ್ಲಿ ಮೂಡಿಹುದು. ಸಂಚಿ ಹೊನ್ನಮ್ಮನ ಹದಿಬದೆ ಧರ್ಮವು ಥಳಥಳದರಲಿ ಹೊಳೆಯುವುದು.
ಮಕ್ಕಳೇ ಬನ್ನಿರಿ ಮತ್ತೊಂದು ಹೇಳುವ ಚಿತ್ತವನಿಟ್ಟು ಆಲಿಸಿರಿ. ಮಕ್ಕಳೇ ಬನ್ನಿರಿ ಮತ್ತೊಂದು ಹೇಳುವ ಚಿತ್ತವನಿಟ್ಟು ಆಲಿಸಿರಿ.
ಶರಣರು ರಚಿಸಿದ ವಚನಗಳೆಲ್ಲವೂ ಬದುಕಿನ ಅಮೃತ ಕಣಜಗಳು. ಶರಣರು ರಚಿಸಿದ ವಚನಗಳೆಲ್ಲವೂ ಬದುಕಿನ ಅಮೃತ ಕಣಜಗಳು. ದಾಸರ ನುಡಿಯಲಿ ಅರಳಿದ ಚೆಲುವು ಕನ್ನಡದೊಲುಮೆಯ ಹವಳಗಳು.
ಮಕ್ಕಳೇ ಬನ್ನಿರಿ ಮತ್ತೊಂದು ಹೇಳುವ ಚಿತ್ತವನಿಟ್ಟು ಆಲಿಸಿರಿ. ಮಕ್ಕಳೇ ಬನ್ನಿರಿ ಮತ್ತೊಂದು ಹೇಳುವ ಚಿತ್ತವನಿಟ್ಟು ಆಲಿಸಿರಿ.
ಬನ್ನಿರಿ ಮಕ್ಕಳೇ ಕನ್ನಡ ಕಲಿಯಿರಿ ಬದುಕಿನ ತಿರುಳನು ಅರಿಯುತ್ತಾ. ಬನ್ನಿರಿ ಮಕ್ಕಳೇ ಕನ್ನಡ ಕಲಿಯಿರಿ ಬದುಕಿನ ತಿರುಳನು ಅರಿಯುತ್ತಾ. ನಮ್ಮಯ ನಾಡಿನ ಪುಣ್ಯದ ಬೀಡಿನ ನನ್ನಿಯ ಕಥೆಯನ್ನು ಬರೆಯುತ್ತಾ.
ಮಕ್ಕಳೇ ಬನ್ನಿರಿ ಮತ್ತೊಂದು ಹೇಳುವ ಚಿತ್ತವನಿಟ್ಟು ಆಲಿಸಿರಿ. ಮಕ್ಕಳೇ ಬನ್ನಿರಿ ಮತ್ತೊಂದು ಹೇಳುವ ಚಿತ್ತವನಿಟ್ಟು ಆಲಿಸಿರಿ.